ಇದಕ್ಕೂ ಹರ್ಬಲ್ ಲೈಫ್ಗೂ ಏನು ಸಂಬಂಧ? ಏನು ಮಾತಾಡ್ತಾ ಇದ್ದಾನೆ? ಈ ಅಮ್ಮ ಬಂದ್ಬಿಟ್ಟು ಬ್ಯೂಟಿ ಪಾರ್ಲರ್ ಅಧ್ಯಕ್ಷೆ ಅನಿತಾ ಶೆರ್ಲಿ. ಇವ್ರು ಯಾಕೆ ಇಲ್ಲಿ ಬಂದಿದ್ದಾರೆ ಅನ್ನೋದನ್ನ ಒಮ್ಮೆ ನೋಡ್ಕೊಂಡ್ ಬರುವ. ಹೌದು ಬಾಸ್, ಬ್ಯೂಟಿಫುಲ್ ಆಗಿ ಕಾಣಬೇಕು ಅನ್ನೋರಿಗೆ ಬ್ಯೂಟಿ ಪಾರ್ಲರ್ ಒಂದು ವರನೇ. ಯಾರಿಗೆ ಬೇಕಾದರೂ ಸೂಪರ್ ಆಗಿ ಕಾಣೋ ಹಾಗೆ ಮಾಡುವಂಥ ಇವರ ಈ ಒಂದು ಟ್ಯಾಲೆಂಟಿಗೆ ಒಂದು ಹ್ಯಾಟ್ಸ್ ಆಫ್. ಈ ಫೋಟೋದಲ್ಲಿ ನೋಡ್ತಾ ಇದ್ದೀರಲ್ವಾ, ಈ ರೀತಿ ಒಂದು ಮೇಕಪ್ಪಿಗೆ ಹತ್ತತ್ರ 15ರಿಂದ 25 ಸಾವಿರ ಖರ್ಚಾಗುತ್ತೆ. ಇದಕ್ಕೂ ಹರ್ಬಲ್ ಲೈಫ್ಗೂ ಏನು ಸಂಬಂಧ? ಏನು ಮಾತಾಡ್ತಾ ಇದ್ದಾನೆ? ಕನ್ಫ್ಯೂಸಾ?
अबे जल्दी बोल, कल सुबह पनवेल निकलना है।
ತಡೀರಿ ತಡೀರಿ, ಹೇಳುವ ಹೇಳುವ. ಸ್ಕಿನ್ ಚೆನ್ನಾಗಿಲ್ಲ ಅಂತ ಹೇಳಿದ್ರೆ ಇಂಥ ಮೇಕಪ್ ಮಾಡಿಸ್ತಾರೆ ಜನರು. ವೆಲ್ನೆಸ್ ಕ್ಲಬ್ಬಿಗೆ ಬಂದ್ಬಿಟ್ಟು ತಮ್ಮ ಆರೋಗ್ಯ ಚೆನ್ನಾಗಿ ಮಾಡ್ಕೊಳ್ತಾರೆ. ಯಾವಾಗ ಆರೋಗ್ಯ ಚೆನ್ನಾಗಾಗುತ್ತೆ, ಸ್ಕಿನ್ ಕೂಡ ಸೂಪರ್ ಆಗಿ ಕಾಣಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸ್ಕಿನ್ ಚೆನ್ನಾಗಾಯಿತು, ನಾರ್ಮಲ್ ಮೇಕಪ್ಪೇ ಸಾಕಾಗುತ್ತಲ್ವಾ? ನಾರ್ಮಲ್ ಮೇಕಪ್ಪಿಗೆ 500ರಿಂದ 1000 ತನಕ ಆಗ್ಬಹುದು. 15-25 ಸಾವಿರ ರೂಪಾಯಿಗೆ ಬಿಲ್ ಆಗುವಂಥದ್ದು 500-1000 ರೂಪಾಯಿ ಆಗಿಬಿಟ್ರೆ ಯಾರಿಗೆ ಲಾಸ್ ಆಗುತ್ತೆ? ಯಾರಿಗೂ ಉರಿಯಲ್ಲ ಹೇಳಿ. ಅದಕ್ಕಾಗಿ ಬ್ಯೂಟಿ ಪಾರ್ಲರ್ ಅಧ್ಯಕ್ಷೆ ಅನಿತಾ ಶೇರ್ಲಿ ಈ ಒಂದು ನ್ಯೂಸಿಗೆ ಓಡೋಡ್ ಬಂದಿರೋದು.
ಓಡಿ ಓಡಿ ಬಂದು ಹಣೆಗೆ ನೀಡಿ ನೀಡಿ ಡಿಡಿಕ್ಕ.
ಈ ವಿಡಿಯೋ ಯಾವಾಗ ಬೇಕಾದರೂ ಯೂಟ್ಯೂಬ್ನಿಂದ ಡಿಲೀಟ್ ಆಗಬಹುದು. ಅದಕ್ಕೆ ಬೇರೆ ಬೇರೆ ಪ್ಲ್ಯಾಟ್ಫಾರ್ಮ್ಗಳಲ್ಲಿ ಈ ವಿಡಿಯೋವನ್ನು ಅಪ್ಲೋಡ್ ಮಾಡಿ ಇಟ್ಟಿದ್ದೇನೆ. ಅದರ ಲಿಂಕನ್ನು ಕೆಳಗೆ ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿದ್ದೇನೆ. ಈ ಲಿಂಕ್ಗಳನ್ನು ಸೇವ್ ಮಾಡಿ ಇಟ್ಕೊಳ್ಳಿ. ಇಲ್ಲಿ ಸಿಕ್ಕಿಲ್ಲ ಅಂತ ಹೇಳಿದ್ರೆ ಆ ಲಿಂಕ್ಗಳಲ್ಲಂತೂ ನಿಮಗೆ ಆ ವಿಡಿಯೋ ಸಿಕ್ಕೇ ಸಿಗುತ್ತೆ. ಇನ್ನು ಹರ್ಬಲೈಫ್ ಯೂಸ್ ಮಾಡ್ತಾ ಇದ್ದವ್ರು ಮಾಡಬೇಕಾಗಿರೋದೇನು? ಯಾರ್ಯಾರು ಎಷ್ಟೆಷ್ಟು ವರ್ಷದಿಂದ ಹರ್ಬಲೈಫನ್ನು ಯೂಸ್ ಮಾಡ್ತಾ ಇದ್ದೀರಿ, ಅವ್ರ ಮನೆಯಲ್ಲಿ ಎಷ್ಟೆಷ್ಟು ಜನರು ಫ್ಯಾಮಿಲಿ ಮೆಂಬರ್ಸ್ಗಳು ಈ ಒಂದು ಹರ್ಬಲೈಫನ್ನು ಯೂಸ್ ಮಾಡ್ತಾ ಇದ್ದೀರಿ, ಅದನ್ನು ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಉಳಿದವರಿಗೆ ಇದು ವಿಷ ಅಲ್ಲ ಅಂತ ಹೇಳ್ಬಿಟ್ಟು ಗೊತ್ತಾಗಲಿ. ಈ ಲಿಂಕನ್ನು BTV news ನೋಡಿ ಒಂದಿಷ್ಟು ಜನರು ತಪ್ಪು ತಿಳ್ಕೊಂಡಿದ್ದಾರಲ್ವಾ, ಅವರಿಗೂ ಫಾರ್ವರ್ಡ್ ಮಾಡಿ. ಬುದ್ಧಿವಂತರಾದರೆ ತಿಳ್ಕೊಳ್ತಾರೆ. ಸ್ಟಾರ್ಟಿಂಗ್ನಲ್ಲಿ ಒಂದು ಮಾತು ಹೇಳಿದ್ನಲ್ವಾ, ಈ ನ್ಯೂಸ್ನಿಂದ ನಂಗೆ ಬಹಳಷ್ಟು ಪ್ರಯೋಜನ ಆಗಿದೆ ಅಂತ ಹೇಳ್ಬಿಟ್ಟು. ಅದೇನು, ಈ ವಿಡಿಯೋ ಮಾಡಬೇಕಾದ್ರೆ ಬಹಳಷ್ಟು ಅಧ್ಯಯನಗಳನ್ನು ಮಾಡಬೇಕಾಯಿತು. ಈ ಟೈಮ್ನಲ್ಲಿ ಬಹಳಷ್ಟು ವಿಷಯಗಳಿಗೆ ಉತ್ತರ ಕೂಡ ಸಿಗ್ತಾ ಹೋಯಿತು. ಮುಂದಿನ ದಿನಗಳಲ್ಲಿ ಇದರ ಬಗ್ಗೆ ವಿಡಿಯೋ ಮಾಡ್ಬೇಕಂತಿದ್ದೇನೆ. ಅದಕ್ಕೆ ಏನು ಮಾಡ್ಬೇಕು ನೀವು ಆ ವಿಡಿಯೋಗಳನ್ನ ನೋಡಬೇಕಾದ್ರೆ ಇವ್ರು ಹೇಳ್ದಾಗೆ ಮಾಡಿ.
नहीं नहीं नहीं, सोचिए मत, सब्सक्राइब कीजिए।
ಎಲ್ಲರೂ ಚೆನ್ನಾಗಿರಪ್ಪ, ಹೆಲ್ದಿಯಾಗಿರಿ, ಫಿಟ್ ಆಗಿರಿ. ಮತ್ತೆ ಮುಂದಿನ ವಿಡಿಯೋಗಳಲ್ಲಿ ಮತ್ತೆ ಸಿಗುವ. ಅಲ್ಲಿವರೆಗೆ
खत्म, bye bye, tata, good bye.